ಇವಾಗ ಇನ್ಫರ್ಟಿಲಿಟಿ ಕೇಸಸ್ ತುಂಬಾ ಕಾಮನ್ ಆಗಿದೆ. ಸೊ ಯಾರ ಕಪಲ್ಸ್ ಒಂದ್ ವರ್ಷ ಮೇಲೆಯಿಂದ ಟ್ರೈ ಮಾಡ್ತಾ ಇದೆ ವಿದೌಟ್ ಯೂಸಿಂಗ್ ಎನಿ ಪ್ರೊಟೆಕ್ಷನ್, ಇನ್ಫರ್ಟಿಲಿಟಿಗೆ ತ್ರೀ ಆಪ್ಷನ್ಸ್ ಇರುತ್ತೆ.
Subscribe to our YouTube channel and press the bell icon so that you don't miss any important updates related to infertility.
ನಮಸ್ಕಾರ, ನಾನು doctor Kumari Anamika, senior consultant and I V F specialist at Indira I V F ಹೊಸ ಬ್ರಾಂಚ್ Yelahanka ಇಂದ ಮಾತಾಡ್ತಾ ಇದ್ದೆ. ಇವಾಗ ಇನ್ಫರ್ಟಿಲಿಟಿ ಕೇಸಸ್ ತುಂಬಾ ಕಾಮನ್ ಆಗಿದೆ. ಸೊ ಯಾರ ಕಪಲ್ಸ್ ಒಂದ್ ವರ್ಷ ಮೇಲೆಯಿಂದ ಟ್ರೈ ಮಾಡ್ತಾ ಇದೆ without using any protection can come to our branch Yelahanka. ಎಲ್ಲ ಬ್ಲಡ್ ಟೆಸ್ಟ್ ಮಾಡಿ, ಅಲ್ಟ್ರಾಸೌಂಡ್ ಅಂಡ್ ಸಿಮೇನ್ ಅನಾಲಿಸಿಸ್ ಮಾಡಿ ಆದ್ಮೇಲೆ ಡಿಸೈಡ್ ಮಾಡಿ. ಟ್ರೀಟ್ಮೆಂಟ್ ಬೇಕಾದ್ರೆ ಟ್ರೀಟ್ಮೆಂಟ್ ತಗೊಳ್ಳಿ. ಇನ್ಫರ್ಟಿಲಿಟಿಗೆ ತ್ರೀ ಆಪ್ಷನ್ಸ್ ಇರುತ್ತೆ. ಫಸ್ಟ್ Ovulation Induction, ಅಲ್ಲಿ ಮಾತ್ರೆ ಕೊಡ್ತಾರೆ, ಆದ್ಮೇಲೆ ನ್ಯಾಚುರಲ್ ಕನ್ಸೆಪ್ಷನ್ ತರ ಟ್ರೈ ಮಾಡಬೇಕು. Second is I U I, that is intrauterine insemination. ಅಲ್ಲಿ ಯಾವಾಗ ಡೇ ಎಗ್ ರಪ್ಚರ್ ಆಗಿದೆ, ಸೇಮ್ ಡೇ ಹಸ್ಬೆಂಡ್ ಸಿಮೇನ್ ಆಫ್ಟರ್ ಕ್ಲೀನಿಂಗ್ ಅಂಡ್ ವಾಷಿಂಗ್ ಗರ್ಭಕೋಶ ಒಳಗಡೆ ಹಾಕ್ತಾರೆ. Third option is I V F, that is in vitro fertilization. ಅಲ್ಲಿ ಎಗ್ ಅಂಡ್ ಸಿಮೇನ್ ಆಚೆ ಫರ್ಟಿಲೈಸ್ ಮಾಡ್ತಾರೆ, ಎಂಬ್ರಿಯೋ ರೆಡಿ ಆಗುತ್ತೆ, that is freezed, freezing ಆಗುತ್ತೆ. ಆದ್ಮೇಲೆ ನೆಕ್ಸ್ಟ್ ಮಂತ್ ಗರ್ಭಕೋಶ ಒಳಗಡೆ ಹಾಕ್ತಾರೆ. ಆದ್ಮೇಲೆ ಟೂ ವೀಕ್ ಬಿಟ್ರೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಬೇಕು. ಸೊ the couples ಯಾರು ಇನ್ನೂ ಟ್ರೈ ಮಾಡ್ತಾ ಇದೆ and they want and enjoy the parenthood, Indira I V F ಹೊಸ ಬ್ರಾಂಚ್ ಯಲಹಂಕನಲ್ಲಿ ಬನ್ನಿ and make use of this facility near you. ತುಂಬ thanks, thank you.
For more information, visit our website w w w dot indira I V F dot com or call one eight hundred three zero nine four four one zero. Keep following us and leave your fertility related questions in the comments below.